ಇಷ್ಟ ಕಟಕ್ ರೊಟ್ಟಿ ಅದಾವು, ಬಿಸಿ ರೊಟ್ಟಿನೂ ಮಾಡಿದ್ನಿ. ನಮ್ಮ ಅತ್ತೆ ಊಟ ಹಚ್ಕೊಂಡ, ಊಟ ಹಚ್ಕೊಟ್ಟು ಇವನು ಮುರಿದ ಸಂಜೆ ಮುಂದೆ ರೊಟ್ಟಿ ಉಪ್ಪಿಟ್ಟು ಮಾಡ್ತೇನೆ. ಬಡ ಬಡ ರೊಟ್ಟಿ ಉಪ್ಪಿಟ್ಟು ಮಾಡೀನಿ ಅಂದ್ರೆ ಕೆಲಸ ಮುಗಿದೋಕ್ಕತಿ. ಸಂಜೆ ಚಾಕ್ ಒಳ್ಳೆ ರವದ ಉಪ್ಪಿಟ್ಟು, ರವದ ಉಪ್ಪಿಟ್ಟು ಒಕ್ಕರಿಗೆ ಬಂದೈತಿ ಇವ. ಬಡ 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 ರೊಟ್ಟಿ ಉಪ್ಪಿಟ್ಟು ಮಾಡ್ರೆ ಮಸ್ತ್ ಆಕೈತಿ. ಅಟ್ ಶೇಂಗಾ ಕಾಳು, ಅಟ ಶೇಂಗಾ ಪುಡಿ ಉದುರಿಸಿ ಮಾಡ್ರೆ ಮಸ್ತ್ ಆಕೈತಿ ರೊಟ್ಟಿ ಉಪ್ಪಿಟ್ಟು. ಹಸಿ ಮೆಣಸಿನ್ಕಾಯಿ ಹಾಕಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಹದವಾಗಿ ಮಾಡ್ರೆ ಮಸ್ತ್ ಆಕೈತಿ. ಯವ್ವ ಲಕ್ಷ್ಮವ್ವ. ಹ್ಞೂ ಯಮ್ಮ, ಬಾಬಿ. ಯಾಕೆಮ್ಮ ರೆಡಿ ಇದೆಯಲ್ಲ ಎಷ್ಟು ಚಂದ? ಅಡುಗೆ ಮನೆ ಹಬ್ಬಕ್ಕೆ ಬಂದೈತೆ ನೋಡ್ಬೇಕಲ್ವ. ಅಲ್ಲೇ ಎಡಿನೂ ತಾಟ ಹಚ್ಚಿಟ್ಟಿದಿ, ಯಾರಿಗೆ ಹಚ್ಚಿಟ್ಟಿದಿ ತಾಟ? ಏ ಅದು ಬೇಕಾ ಬಾಜು ಮನೆಯವ್ರದ್ದು ಬೇ. ಅದು ಇದನ್ನ ತಾಟಿಗೆ ಅದು ಬಾಯಿ ಹಾಕೋದಿಲ್ಲ. ಹಾಲದು ಇದ್ರಷ್ಟ ಮ್ಯಾವ್ ಮ್ಯಾವ್ ಮಾಡ್ತೈತಿ. ನಾವು ಹಾಕಿರ್ತೇವೆ. ಇಲಿ ಪಲಿ ಇರ್ತಾವಲ್ಲ ಬೇ, ಹೆಗ್ನ ಇಲಿ. ಹ್ಞೂ, ಅದಕ್ಕೆ ಬರ್ತೈತೆ. ನಾವು ಅದಕ್ಕಟ ಹಾಲು ಹಾಕಿರ್ತೇವೆ. ಈಗ ಹಾಲು ಹಾಕಿದ್ನಿ, ಕುಡ್ದೈತಿ. ಅದಕ್ಕೆ ಸುಮ್ಮ ನೋಡ್ಕೊಂತ ನಿಂತೈತೆ ಅದು. ಅಲ್ಲಮ್ಮ ಇಷ್ಟು ರೆಡಿ ಆಗಿದೆಯಲ್ಲ ಬಿ, ಯಾಕೆ? ಹೌದನವ? ಹ್ಞೂ ಸರಿ ಆತು ಬಿಡು. ಅದಕ್ಕೆ ನಾನೇನಂತೇಳಿ ಒಂದು ವಿಷಯ ಹೇಳ್ಬೇಕನ್ನಿ. ಅದು ಅಯ್ಯ, ಇದನ್ನ ಯಾಕೆವ ಸಿಂಧಿ ಕಸ್ಬರ್ಗಿ ತೊಗೊಂಬಂದು ಅಡುಗೆ ಮನ್ಯಾಗ ಇಟ್ಟು? ಅಡುಗೆ ಕೋಣೆಗೆ ಇಡಬಾರ್ದ ನಮ್ಮವ್ವ? ಯಮ್ಮ, ಇದನ್ನ ನಾ ತಂದಿಟ್ಟಿಲ್ಲ, ನಮ್ಮ ಅತ್ತೆ ಇಟ್ಟಾಳ. ನಾ ಹೇಳೀನಿ, ಸಿಂಧಿ ಕಸ್ಬರ್ಗಿ ಬಾಗ್ಲ ಹೊಡೆಯೋದು ಇಲ್ಲ ಹೊರಗೆ ಹೊಡೆಯೋದು, ಅದನ್ನು ಹೊರಗೆ ಇಡಬೇಕು, ಮದಿ ಕಸ್ಬರ್ಗಿ ಒಳಗಿಡ್ಬೇಕಂತೇಳಿ. ನಮ್ಮ ಅತ್ತಿ ನೀ ಹಿರಿಯಾಳು ಏನು ನಾ ಹಿರಿಯಾಳು ನನಗೇನು ಗೊತ್ತಿಲ್ಲ, ನಾ ಎಲ್ಲಿ ಯಾವ್ದು ಇಡ್ಬೇಕಂತೇಳಿ ನಾನು ಮುಂದೆ ಹೇಳಕ್ಕೆ ಬರತ್ತ ಕುಂದ್ರ ತನ್ನಗ. ಇದೇನೇನು ಓಣಿ ಎಲ್ಲ ಹೊಡ್ಕೊಂಡು ಬಂದನ್ನ? ಇಲ್ಲ, ಇದನ್ನು ತೊಗೊಂಡು ಬಂದ ಹೊಸದನ್ನ ತಂದ ಅಡುಗೆ ಮನೆಗೆ ಇಟ್ಟಾನ. ಅದಕ್ಕೇನಕ್ಕತಿ, ಇಲ್ಲೇ ಇರ್ಲಿ ಅಂತ ಅಂದ್ಲು. ಹೌದನ? ನಿಮ್ಮ ಅತ್ತಿದ ಇಲ್ಲದೇವ, ಇಲ್ಲದ ಹತ್ರದ ಇಲ್ಲದ ಮಾಡಕ್ಕೆ ಹೊಕ್ಕತಿ. ಹ್ಞೂ, ಅದು ಪಂಚಕಿದ್ದಾಗ ಹೋಗಿ ಕಸಬರ್ಗಿ ತರದು, ಅವ್ನು ತೊಗೊಂಡು ಬಂದ ಮನ್ಯಾಗ ಇಡೋದು, ಮನ್ಯಾಗ ದರಿ ತತ್ತದು. ಪಂಚಕಿದ್ದಾಗ ಒಟ್ಟು ಕಸಬರ್ಗಿ ತರಬಾರ್ದವ. ಪಂಚ ಮುಗಿದ ಮೇಲೆ ಮನೆಗೆ ಮಹಾಲಕ್ಷ್ಮಿನ ತೊಗೊಂಬರ್ಬೇಕು. ಕಸಬರ್ಗಿ ಅಂದ್ರೆ ಲಕ್ಷ್ಮಿ ಇದ್ದಂಗೆ, ಗೊತ್ತೈತೇನ? ಪಂಚಕದು ಇದ್ದಾಗ ಒಟ್ಟು ಯಾರು ಕಸಬರ್ಗಿ ತರೋದಿಲ್ಲ. ಹೌದು ಬೇ, ನನಗೂ ಗೊತ್ತೈತಿ. ನಮ್ಮವ್ವ ಎಲ್ಲ ಹೇಳಿದಾಳೆ ನನಗೆ. ನಮ್ಮ ಅತ್ತೆ ಕೇಳಂಗಿಲ್ಲ ಅಲ್ವೇ, ಏನು ಮಾಡೋದು? ಪಂಚಕಿದ್ದಾಗೂ ತರ್ತಾಳ, ಇವನು ಮತ್ತೆ ಪಂಚಕಿದ್ದಾಗ ತಂದಾಳ. ಪಂಚಕೈತಿ ಯಾಕೆ ತಂದ್ರಿ ಮಾವನ ಮುಂದೆ ಹೇಳ್ತೀನಿ ಗಪ್ಪ ಅಂದಿದ್ದಕ್ಕೆ ಆಮೇಲೆ ಹಿಂದಾಗಡೆ ಇದನ್ನು ಮಾಡ್ರು. ಹೌದನ? ಆತು ಬಿಡು. ಯಾಕೆ ರೆಡಿ ಆಗಿದ್ದಿ, ಯಾಕೆ ರೆಡಿ ಆಗಿದ್ದಿ ಅಂತ ಕೇಳ್ತಿದ್ದಲ್ಲ, ಅದಕ್ಕೆ ನಿನ್ನ ಮುಂದೆ ಹೇಳ್ತೀನಿ ನೋಡಿ. ಯಾಕಯ್ಯಮ್ಮ? ಅದು ನಿಮ್ಮ ಮಾವ, ನಿಮ್ಮ ಮಾವ ಅದಾನಲ್ಲ, ಅವ ಕಾಶಿ ಯಾತ್ರೆಗೆ ಹೋಗ್ರಿ, ಬಸ್ ಹೊಂಟೈತಿ ಇವತ್ತು ಸಂಜಿಗೆ ಅಂತಂದ. ಅದಕ್ಕೆ ನಾನು ಖುಷಿಗೆ ಒಪ್ಕೊಂಬಿಟ್ನೀವ. ಈಗ ಬಂದಿದ್ನಿ, ನೀನು ಬೇರೆ ಬಸ್ರದಿ ಅಂತೇಳಿ ದಾರೈಕೆ ಮಾಡ್ಬೇಕಾಗಿತ್ತೇವನ. ನಾನು ಮುದಿಕೆಗೆ ಹರಿಗಾಡಕ್ಕೆ ಹೊಂಟೇನಿ, ತಪ್ಪು ತಿಳ್ಕೊಬೇಡ ನನ್ನ ಮಗಳ. ಬನ್ನಿ ಅಂದ್ರೆ ನೀನು ಬಿಟ್ಟು ಎಲ್ಲಿ ಹೋಗೋದಿಲ್ಲ. ನನಗೂ ಒಂದ್ಸಲ ಸಾಯಿ ಒಳಗಾಗೆ ಕಾಶಿಗೆ ಹೋಗ್ಬೇಕನ್ನೋ ಆಸೆ ಇತ್ತವ ಅದಕ್ಕೆ. ಯಮ್ಮ, ನೀ ಕಾಶಿಗೆ ಹೊಂಟಿಯ? ಯಮ್ಮ, ನನ್ನ ಜೊತೆ ಮಾತಾಡ್ಕೊತ ಇರ್ಬೇಕು, ಖುಷಿಯಿಂದ ಇರ್ತಿದ್ದೀನಿ ಒಬ್ಬಾಕೆ ನಾ ಈ ಮನ್ಯಾಗ. ಈಗ ನೀನೇ ಈಗ ಕಾಶಿಗೆ ಹೊಂಟೆ ಅಂದ್ರೆ ನನಗೆ ಮತ್ತೆ ಒಬ್ಬಾಕೆ ಹಾಕ್ಬಿಡ್ತೇನೆ ಬೇ ಯಮ್ಮ. ಯಾಕಾಗ ಹೊಂಟಿ ಬೇ? ಇನ್ನೊಂದ್ಸಲ ಯಾವಾಗಾರ ಹೋಗಂತೆ ಬೇ. ಬೇಕಾರ ನಾ ಡೆಲಿವರಿಗೆ ಹೋಗ್ತೇನಿಲ್ಲ, ಅವಾಗ ಹೋಗಂತೆ. ನೀನೀಗ ಬಂದಿಯಲ್ಲ, ಖುಷಿಯಿಂದ ಮಾತಾಡ್ಕೊಂತ ನನ್ನ ಜೊತೆ ಅದಿಯಲ್ಲ, ನನಗೆ ಅಷ್ಟು ಖುಷಿ ಆಗತ್ತತಿ. ನಾನೀಗ ಒಬ್ಬಾಕೆ ಇರೋದಂದ್ರೆ ನಂಗೆ ಭಾಳ ಬೇಸರ ಆಕತಿ ಅಮ್ಮ, ಹೋಗ್ಬೇಡ ಬೇ. ಇಲ್ಲ ನನ್ನ ಮೊಮ್ಮಗಳ, ನನಗೆ ಏನೋ ಹೋಗ್ಬೇಕನ್ನೋ ಆಸೆ ಐತಿ. ಪುಣ್ಯಕ್ಕೆ ನಿಮ್ಮ ಮಾವ ಕಳಿಸ್ತಾನಂತ ಒಪ್ಕೊಂಡಾನ. ಅವೇ ನಿನ್ನ ಕಾಲ್ಕ ಜಿಕ್ಕು ರೊಕ್ಕ ಕೊಟ್ಟು ಕಳಿಸ್ತಾನೆ ಯವ್ವ? ಕಳಿಸೋದಿಲ್ಲ. ಅವ್ರ ಏನು ಬಿ ಕಳಿಸ್ತಾನಂತ ಒಪ್ಕೊಂಡಾನ. ಅದಕ್ಕೆ ಒಂದೇ ಒಂದು ಸಲ ಹೋಗಿ ಬರ್ತಾನೆ. ಭಾಳ ದಿನ ಇಲ್ಲಂತೆ, 8 ದಿನ ಹೋದಾಕಿನ ಹಿಂಗೆ ಹಿಂಗೆ ಬರ್ತೈತೆ ಅದೇನು 8 ದಿನ ಬಂದೇ ಬಿಡ್ತಾನೆ. ಹಾಂ, ಬರ್ತೇನೆ, ಹುಷಾರೇನು? ಎಲ್ಲ ನಾನು ಅರ್ಬಿ ಇಟ್ಕೊಂಡು ನಾನು ಹೋಗಿ ಬರ್ತೇನೆವ್ವ. ನಿನಗೆ ಹೇಳ್ತಾನೆ, ನನಗೆ ಹೆಂಗೆ ಹೋಗ್ಲಿ ಹೇಳು ಅದಕ್ಕೆ. ಏನು ನಿಮ್ಮ ಅತ್ತಿ ಹೊಲಕ್ಕೆ ಹೋದ್ಲನ? ಇಲ್ಲ, ಹಿತ್ಲಾಗ ಏನೋ ಬೆಂಡೆಕಾಯಿ ಏನೋ ಆಗಿದ್ವು ಅಂತ ಅವ್ನು ಹೊರಗೆ ಹರಿಯಾತಾರ. ಅದಕ್ಕೆ ನಂಗೆ ರೊಟ್ಟಿ ಹಚ್ಚಂದ್ರ ರೊಟ್ಟಿ ಹಚ್ಚಿಟ್ಟಿದ್ದೀನಿ, ಬಂದು ತಿಂದು ಹೊಲಕ್ಕೆ ಹೊಕ್ಕಾರಂತ ಅವರು. ಹೌದು ಅನ್ನತ್ತಿದ್ ನಿಮ್ಮ ಮಾವ, ದಿನ ಹೊಲಕ್ಕೆ ನಡಿ, ಮನ್ಯಾಗ ಕುಂತ ನಾನು ಬೈಯಾತಿದ್ಲ ಆಕಿ, ಮನ್ಯಾಗ ಕುಂತಿಲ್ಲಿ ಇಲ್ಲದ ಇದನ್ನು ಮಾಡತ್ತೀನಿ ನಡಿ ದಿನ ಹೊಲಕ್ಕೆ, ಮುಂಜಾನೆ ರೊಟ್ಟಿ ಕಟ್ಕೊಂಡು ಸಂಜೆಕನ ಬರೋದು ನೀ ಹೊಲಕ್ಕೆ. ಇನ್ನು ಮುಂದೆ ಮನ್ಯಾಗ ಇರ್ದಂಗೆ ನೀ ಮನ್ಯಾಗಿದ್ದ ಅವ್ರ ಸುದ್ದಿ ಇವ್ರ ಸುದ್ದಿ ಮಾತಾಡೀನಿ, ಸೊಸಿ ಸುದ್ದಿ ಹೋಗಿ ಮಂದಿ ಮುಂದೆ ಹೇಳಿ ಚಲೋ ಎಲ್ಲ ನಿಮ್ಮ ಮಾವೀಗ. ನಿನ್ನ ಸುದ್ದಿ ಹೋಗಿ ಮಂದಿ ಮುಂದೆ ಹೇಳೋದಕ್ಕೆ ನಾನು ಬೈದಕ್ಕೆ ಹಾಂ ಹಾಕಿ ಜಾಡ್ಸಿದಕಿನ ಜಾಡ್ತಾ ಜಾಡಿಸಿ ಆಕಿನ ಹೊಲಕ್ಕೆ ಇದಕ್ಕೆ ನಡಿ ಹೊಲಕ್ಕೆ, ಮನ್ಯಾಗ ಕುಂತಿ ಮಂದಿ ಸುದ್ದಿ ಮಾತಾಡ್ಕೊಂತ ಕುಂದಿರ್ತೀನಿ ನಡಿ ಅಂತೇಳಿ ಬೈದ ನಿಮ್ಮ ಮಾವ. ಹಾಂ, ನನಗೆ ಯಾಕೆ ಹಿಂಗೆ ಅಂತೀರಿ? ನಾ ಏನು ಮಾಡೀನಿ? ನನ್ನ ಸೊಸಿ ಇದ್ದಾಳಲ್ಲ ನಮ್ಮವ್ವ, ನಿಮ್ಮವ್ವ ಉಣ್ಣಕ್ಕೆ ಹಚ್ಚಿ ಕೊಡ್ಬೇಕಲ್ಲ ಅಂತೇ ಬೈಯಾತಿದ್ಲು. ಹಾಂ ಹ್ಞೂ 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 ಆಯ್ತು ತಗೋ ನನ್ನ ಮೊಮ್ಮಗಳ, ಬರ್ಲೇನೇವ? ಹುಷಾರ, ಹೊಟ್ಟೆಲಿ ಅದಿ, ವಜ್ಜೆ ಎತ್ವಿನೇ, ಸಗಣಿ ಬುಟ್ಟಿ ಎತ್ವಿನೇ, ಹುಲ್ಲಿಂದ ಎಮ್ಮೆ ಮೇವು ಎತ್ತಿ ಓದಿ ಇದನ್ನು ಮಾಡೀನಿ, ಎಮ್ಮಿಗೆ ದೊಡ್ಡ ದೊಡ್ಡ ಮುಸ್ರಿ ಬಕೆಟ್ ಓದಿಟ್ನಿ. ಹ್ಞೂ, ಇವನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ. ಎಮ್ಮಿಗೆ ಏನು ತೌಡು ಕಲ್ಸಿರ್ತೀಯಲ್ಲ, ಅದು ಒಜ್ಜೆ ಬರ್ತದೆ ಬಕೆಟ್, ಅದನ್ನದು ಎತ್ತಿರ ಒಮ್ಗಿಲೆ ಗಸಕ್ನ ಇದಕ್ಕ ಎಳೆ ಕೂಸ್ಕೊಳಿರ್ತಾವ ಹೊಟ್ಯಾಗ, ಗಸಕ್ನ ಜಳಕ್ ಬಿಡ್ತಾವು. ಆಮೇಲೆ ಪಪ್ಪಾಳೆ ಹಣ್ಣು ತಿನ್ನೆ, ಚಿಕ್ಕು ಹಣ್ಣು ತಿನ್ನೆ, ಇವನ್ನೆಲ್ಲ ಮಾಡಬಾರ್ದ. ಹಾಂ, ಪಪ್ಪಾಳೆ ಹಣ್ಣದು ಒಟ್ಟು ಕೊಟ್ಟರು ತಿನ್ನಕ್ಕೆ ಹೋಗ್ಬೇಡ. ಮತ್ತು ಬಾಳೆಹಣ್ಣು ತಿನ್ನು, ತಂಪದು ಇತ್ತಂದ್ರೆ ಬಿಡು. ಏನು ಬಾಳೆಹಣ್ಣು ಆರೋಗ್ಯಕ್ಕೆ ಒಳ್ಳೇದ. ಯಾಪ್ ಇದೇನಂತಾರವ, ಮೋಸಂಬಿ ಹಣ್ಣು, ಸೇಬು ಹಣ್ಣು, ಇವೆಲ್ಲ ಭಾಳ ಒಳ್ಳೆಯವ. ದಾಳಂಬ್ರಿ ಹಣ್ಣು ಇವೆಲ್ಲ ಮಸ್ತ್ ಅವ್ನ ತಿನ್ನು. ಗೋಡಂಬಿ ದ್ರಾಕ್ಷಿ ತಿನ್ನು. ನಾನು ಈ ಸಲ ಬರುವಾಗ ನಿನಗೆ 1 ಕಿಲೋ ಕಿಲೋ ಗಂಟ್ಲೆ ಗೋಡಂಬಿ ದ್ರಾಕ್ಷಿ ತೊಗೊಂಬರ್ತಾನೆ. ಹ್ಞೂ, ಚಿಂತೆ ಮಾಡಬೇಡ. ಮತ್ತು ಹಿಂಗೆ ಅಂಥದ್ದು ಇಂಥದ್ದು ಏನು ತಿನ್ನಬೇಡ, ಕರಿ ಎಳ್ಳು ತಿನ್ನಬೇಡ. ಮತ್ತು ಹಾಂ, ಯಾರೋ ಎಳ್ಳಿನ ಉಂಡೆ ಕೊಟ್ರಂತೆ ತಿಂದ್ಗಿಂದಿ ಗಬ ಗಬ ತಿನ್ನಾಕದು ಹೋಗ್ಬಾರ್ದೇವ, ಕರಿ ಎಳ್ಳು ಕಾವು ಭಾಳವು. ಹ್ಞೂ, ಎಲ್ಲಿ ಉಸಾಬರಿ. ಹ್ಞೂ, ಮತ್ತು ಹೊರಗೆ ಹೋಗ್ಬೇಡ. ಈಗ ನೀನು ಹೊಟ್ಟಿಲಿ ಇದ್ದಂಗೆ ಹೊಟ್ಟಿಲಿ ಇದ್ದಂಗೆ ಚಂದ ಕಾಣತಿ. ಹಾಂ, ಅವು ಇವು ಗಾಳಿ ಸಕ ಅಡ್ಡಾಡತಿರ್ತಾವು, ಎದ್ದೇಳೆ ಎಲ್ಲಿವ, ಅದಕ್ಕೆ ಹೊರಗೆ ಹೋಗಕ್ಕೆ ಹೋಗ್ಬೇಡ. ಏನು ಇಷ್ಟೆಲ್ಲ ಒಗಾತಿ ಹೇಳೋಗತನ. ಮತ್ತು ಒಗಾತಿಂದ ಅಷ್ಟೇ ಅಷ್ಟೇ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನು. ತಂಗಳು ಕಟಕ್ ರೊಟ್ಟಿ, ತಂಗಳದ ಅನ್ನ ತಿನ್ನಕ್ಕೆ ಹೋಗ್ಬೇಡ. ಕಟಕ್ ರೊಟ್ಟಿ ತಿಂದ್ರೆ ಹೊಟ್ಟೆಗಿನ ಕುಸಿ ಚುಚ್ತೈತಿವ ಏನು, ಅದಕ್ಕೆ. ಹಾಂ ಅಲ್ಲಮ್ಮ, ಈಗ ತಂಗಳ ರೊಟ್ಟಿ ಇದ್ವಲ್ಲ, ಅವನ್ನೆಲ್ಲ ನೆನೆಸಿ ನೆನೆ ಹಾಕಿ ಅವ್ನ ಉಪ್ಪಿಟ್ಟು ಮಾಡ್ರೆ ತಿಂದ್ರೆ ಏನಾಗೋದಿಲ್ಲ ಅಲ್ಬೇ? ತಿಂದ್ರೆ ಏನಾಗೋದಿಲ್ಲ ನನ್ನ ಮೊಮ್ಮಗಳ, ತಿಂದ್ರೆ ಏನಾಗೋದಿಲ್ಲ. ಆದ್ರೆ ಬ್ಯಾಡಂತ ಕೂಸಿರ್ತತಿ, ಅದ್ರ ಬಾಯಾಗೂ ಹೊಕ್ಕಿರ್ತತಿ, ಮಾಡ್ತಿರ್ತತಿ. ನೀ ತಂಗಳದ ಬಿರ್ಸ್ ಅಂತೀನಿ ನಾನು, ಅದ್ರ ಹೊಟ್ಟೆ ಒಡಮುರ್ದಂಗೆ ಆಕ್ಕತಿ. ಅವಾಗ ಅದು ಒದ್ದಾಡೋ ಕಡ್ತಕ್ಕ ನಿನಗೆ ಹೊಟ್ಟೆ ನೋಸ್ತತಿ. ಅದಕ್ಕೆ ಹೇಳೋದು, ಏನು ಬೇಡ, ಬಿಸಿ ಬಿಸಿದ ಮೆತ್ತಂದು ಮೆತ್ತಂದು ಉಣ್ಬೇಕು ನೀವು 9 ತಿಂಗಳು, ಗೊತ್ತೈತನ? ಕೂಸು ಹೊರಗೆ ಬರೋವರೆಗೂ, ಹೊರಗೆ ಬಂದು ಒಂದು 5 ತಿಂಗಳು ಆರೈಕೆ ಆಗೋವರೆಗೂ ಬಿಸಿ ಬಿಸಿದ ಬಿಸಿ ಬಿಸಿದ ಬಿಸಿ ನೀರ ಬಿಸಿ ಬಿಸಿದ ಎಲ್ಲ ಬೆಚ್ಚ ಬೆಚ್ಚಂದ ಉಣ್ಬೇಕು, ಗೊತ್ತೈತನ? ಮಕ್ಕಳಂದ್ರೆ ಹಂಗೇನೇವ, ಒಂದು ಜೀವ ಹುಟ್ಟಿ ಬರ್ಬೇಕಂದ್ರೆ ಒಂದು ಜೀವ ಲಿವಿ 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 ಅಂತೈತಿ. ಅದು ಗಂಡು ಮಕ್ಳಿಗೆ ಗೊತ್ತಿಲ್ಲ. ನಾಳೆ ಹುಟ್ತಾ ಹಾಂ ನನ್ನ ಮಗು ನನ್ನ ಮಗು ಅಂತಾರೆ. ಆದ್ರೆ ಇದ್ದಾಗ ಹೊಟ್ಟೆಲೇ ಇದ್ದಾಗ ಅದನ್ನು ಒಂದು ಮಗು ಬರ್ಬೇಕಂದ್ರೆ ತಾಯಿ ಜೀವ ಹೋಗಿ ಹೊಳ್ಳಿ ಬರ್ತಿರ್ತೈತಿ. ಆಕೆ ಎಷ್ಟು ಕಷ್ಟಪಟ್ಟಿರ್ತಾಳೆ ಹಡಿವಾಗ. ಯವ್ವ ನಾನು ಎರಡು ಮಕ್ಳು ಹಡಿವಾಗ ಹಂಗೆ ಯವ್ವ ಸಾಯ್ತೇನೆ ರೀ, ನನ್ನ ಮಕ್ಳು ಬ್ಯಾಡ್ರಿ ಅಂತ ಹೋಗ್ಕೊಳನ್ ನಾನು. ಆದ್ರೆ ಮಕ್ಳಾದ್ಮೇಲೆ ಮಕ್ಳ ಮೂತಿ ನೋಡೋಣ ಅಂದ್ರೆ ತಾಯಿಗಾಗೋ ಖುಷಿನೇ ಬೇರೆ. ಇಲ್ಲಿ ಮಕ್ಳು ಬಂದು ಮಗ್ಗಲ್ದಾಗ ಮಕ್ಕೊಗುಡ್ದು ಅಂದ್ರೆ ಹಾಂ ಆಕೆ ಎಷ್ಟು ನೋವು ಆಕ್ಕಿರ್ತೈತೆ ಅಲ್ಲಿ. ಆದ್ರೆ ಅದನ್ನು ಮರೆತು ಕೂಸನ್ನು ನೋಡ್ತಾಳೆ ಆಕೆ, ಗೊತ್ತೈತೇನ? ಅನ್ನಾಗತ್ತಾಳೆ ಆಕೆ, ಇನ್ನೊಮ್ಮೆ ಹಡಿಬೇಕಾ ಯವ್ವ ನಂಗೆ ಇನ್ನೂ ಒಂದು ಕೂಸು ಬೇಕಂತಾಳೆ. ಆ ದಿನ ನಮ್ಮ ಜೊತೆ ಆಡೋದು ನಗೋದು ನೋಡ್ರೆ ತಾಯಿಗೆ ಅಷ್ಟು ಖುಷಿ ಆಕೈತಿ. ಆಕೆಗೆ ಆಗಿದ್ದ ನೋವನ್ನ ಅಲ್ಲೇ ಮರ್ತು ಬಿಡ್ತಾಳೆ ಆಕೆ 5 ನಿಮಿಷನಾಗ, ಗೊತ್ತೈತನ? ಅಂಥದ್ದು ಮಕ್ಕಳ ಖುಷಿ ಅಂದ್ರೆ.
ಯವ್ವ, ಎಲ್ಲದಿ ಬೇ? ಅವರು ಬಸ್ನ್ಯಾಗ ಕರೆಯಕತ್ತಾರ, ಎಲ್ಲದಿ?
ಹಾಂ ಬನ್ನಿಪ್ಪ ಮಗನೇ, ಬನ್ನಿ. ಬರಲ ನನ್ನ ಮೊಮ್ಮಗಳ, ಹುಷಾರಾಗಿರವ. ಇಷ್ಟೆಲ್ಲ ಹೇಳೇನಿ. ಮತ್ತು ತಲೆಗೆ ಚಂದ ಎಣ್ಣೆ ಹಚ್ಚಿ ತಲೆ ಇಕ್ಕು. ಮತ್ತು ತಲೆ ಮೇಲೆ ನೀರು ಹನಿಸ್ಕೋಬೇಡ. ಸುಡು ಸುಡು ಅದು ನೀರು ಹನಿಸ್ಕೊಂಡು ಎಣ್ಣೆ ಹಚ್ಚಿ ಹನಿಸ್ಕೋಬೇಕಡ ಹೋಗಬೇಡ. ಒಳ್ಳೊಳ್ಳೆ ತಲೆ ತೊಳ್ಕೊಳಕ್ಕೆ ಹೋಗಬೇಡ. ತಿಂಗಳದಾಗೊಮ್ಮೆ ಹೊಟ್ಟೆಲೆ ಮುಗಿದ್ಮೇಲೆ ದಿನ ತೊಳ್ಕೊ ಅಲ್ಯಾಕ. ತಿಂಗಳದಾಗೊಮ್ಮೆ ತಲೆ ತೊಳ್ಕೊಳ್ಳೋದು, ನೀರಂತೂ ಹನಿಸ್ಕೊಳಕ್ಕೆ ಹೋಗ್ಬೇಡ, ಮೈ ಹಗರ ಆಗ್ಬಿಡ್ತೈತಿ. ಆಯ್ತಮ್ಮ, ಈ ಥರ ಹಿರಿಯರು ಇರ್ಬೇಕು ಮನ್ಯಾಗ, ಅಟ್ಟು ಒಗಾತಿ ಮಾಡ್ತಾರು. ಹ್ಞೂ ಬರ್ತೇನೇನು? ಇರಮ್ಮ, ದೇವಸ್ಥಾನಕ್ಕೆ ಹೊಂಟಿದಿ, ಏನಾದರೂ ಮಾಡಿ ಕಾಡ್ತಿದ್, ನೀನು ಏನು ಹಂಗೆ ಹೊಂಟಿಯಲ್ಲ, ಅದಕ್ಕೆ ಕಾಲು ನಮಸ್ಕಾರ ಮಾಡ್ತೇನೆ. ಏ ಬೇಡ ಬೇಡ, ಬಗ್ಬೇಡ, ಈ ಟೈಮ್ದಾಗ ಬಗ್ ಬಗ್ಗಿ ನಮಸ್ಕಾರ ಮಾಡಬೇಡ. ನೀನು ನಮಸ್ಕಾರ ಮಾಡಿರು ನನಗೆ ನನ್ನ ಆಶೀರ್ವಾದ ನಿಂಗೆ ಇದ್ದೇ ಇರ್ತೈತಿ. ಏನು ಯಾವಾಗೂ ನಮಸ್ಕಾರ ಮಾಡಕ್ಕೆ ಬಿಡವಾ. ಹೇಳಿ ಬರ್ತೀನಿ. ಅಯ್ಯೋ, ಅಮ್ಮ ಹೋಗ್ಬಿಟ್ರು. ನನಗೆ ಯಾಕೋ ಈ ಮನ್ಯಾಗಿರಕ್ಕ ಭಯ. ಯಾವಾಗ ನಮ್ಮ ಅವ್ವ ಬರ್ತಾಳೋ ಏನೋ. ಫೋನ್ ಮಾಡಿರ ಏನೂ ಹೇಳಲಿಲ್ಲ.
ಅಲ್ಲ, ನೀನು ಜೆರಾಕ್ಸ್ ಅಂಗಡಿದು ಮಾತಾಡಿದ್ದೆಲ್ಲ ಏನಾಯಿತು? ಏನು ಇಡೋದಾಯ್ತು, ಏನಾಯಿತು? ಹ್ಞೂ ಅಣ್ಣ, ಅಲ್ಲೇ ಒಂದು ನಿನ್ನ ಅಂಗಡಿ ಬಿಟ್ಟು ಒಂದು ನಾಲ್ಕು ಅಂಗಡಿ ಬಾಡಿಗೆ ಹುಡ್ಕಿನ್ಲ ಆಗೈತಿ. ಅದು ಸೆಕೆಂಡ್ ಹ್ಯಾಂಡ್ ಎಲ್ಲ ಮಿಷಿನ್ಗಳು ಅದಾವ, ಅವನ್ನ ತರ್ಸಾಕತ್ತೀನಿ. ನೀ ಅಷ್ಟು ರೊಕ್ಕದ ವ್ಯವಸ್ಥೆ ಮಾಡಿಬಿಟ್ಟೆ ಅಂದ್ರೆ ನಾ ಅಷ್ಟು ಮಾಡಿಬಿಡ್ತೇನಣ್ಣ. ಆತು ಆತು, ಅಷ್ಟೇ ಮಾಡುವಂತೆ ತಗೋ. ಈಗ ನಾ ಅಂಗಡಿಗೆ ಹೋಕ್ಕೇನಿ, ನೀ ನೋಡು ಅದ್ರದ್ದು ವ್ಯವಸ್ಥೆ ಎಲ್ಲ ನೋಡಿ ಫೋನ್ ಹಚ್ಚಿದಂದ್ರೆ ನಾ ಬಂದು ರೊಕ್ಕ ಕೊಟ್ಟು ಹೋಕ್ಕೇನಿ. ಆಯ್ತಣ್ಣ, thanks ಅಣ್ಣ. ಅಣ್ಣ, ನನ್ನೊಂದು ಸ್ವಲ್ಪ ಅಲ್ಲೇ ಬಿಡ್ತೀಯಣ್ಣ? ಹ್ಞೂ ನಡಿ, ಬಿಡ್ತೇನೆ ನಡಿ.
ರೀ ರೀ.
ಯಾಕೆ, ಏನಾಯ್ತು ಹಂಗೆ ಕರಿಯಾಕತ್ತಿ?
ರೀ, ನೀವು ಗಾಡಿ ಒಯ್ಯಕ್ಕೆ ಹೋಗ್ಬೇಡ್ರಿ. ಮತ್ತು ಮಾವ ಅತ್ತಿ ಲಕ್ಷ್ಮಿ ಅವ್ರ ಊರಿಗೆ ಹೊಂಟಾರ. ಇದನ್ನು ಅಲ್ಲಿ ನಾಲ್ಕರಾಗಿಂದು ಕಳಕುಬ್ಸ ಮಾಡಿ ಬೈಕೂಟದ ಇದನ್ನೆಲ್ಲ ಕೊಟ್ಟು ಬರ್ತಾರೆ ಅವ್ರ ಗಾಡಿ. ಅದಕ್ಕೆ ಮತ್ತು ಅವ್ರ ಬಸ್ಗೆ ಹೆಂಗೆ ಹೋಗ್ತಾರ, ಮತ್ತು ಹೋಗಿ ಬರೋಕ್ಕಾಗೋದಿಲ್ಲ. ಅದಕ್ಕೆ ನೀವು ಬೇಕಾದ್ರೆ ಅಲ್ಲಿ ನನ್ನ ಕಾರ್ ಐತಲ್ಲ, ಅದನ್ನು ಒಯ್ರಿ. ಅಲ್ಲಿ ಸೈಡ್ ಇಟ್ಟ ನೋಡ್ರಿ, ಪಾರ್ಕ್ ಮಾಡೀನಿ ನಾನು. ಸ್ವಲ್ಪ ಈಗ ಡ್ರೈವರ್ ಬಂದಿದ್ದ, ಅದನ್ನು ಒರ್ಸಕ್ಕೆ ಇದನ್ನು ಮಾಡೀನಿ, ಅದನ್ನು ಒಯ್ರಿ ಬೇಕಾರೆ.
ಹ್ಞೂ, ಮತ್ತು ನಾವು ಅದ್ರಾಗ ಹೊಂಟೀವಿಲ್ಲ. ಇದು ಅಪ್ಪ ಆಗ ಹೇಳ್ದ ನಂಗೆ, ಚಾವಿನೇ ಇಸ್ಕೊಂಡನಪ್ಪ. ಹ್ಞೂ, ಅದಕ್ಕೆ ಮತ್ತು ನಾನು ಮಂಜು ಕೂಡ ಆ ಕಡೆನೇ ಹೊಂಟಿದ್ದು.
ಹೌದೇನು, ಹೇಳಿದಾರಾ? ನಾ ಹೇಳಿಲ್ಲೇನೋ ಅಂದ್ಕೊಂಡು ಓಡೋಡ್ ಬನ್ನಿ, ನೀವು ಹೊಂಟ್ರಲ್ಲ ಅದಕ್ಕೆ.
ಹ್ಞೂ ವೈನಿ, ಏನು ಓಡೋಡಿ ಬಂದ್ರು ಏನು? ನಾನು ಅದೇನಂತ ಸುಳ್ಳು ಹೇಳತ್ತಿರೋ ಅನ್ನಾಗ ಏನಾರ ಬಾಯಿ ಹೇಳಕ್ಕೆ ಬಂದಿದ್ರೇನ? ಹ್ಞೂ.
ಮಂಜು, ನಿನ್ನ ಕಾಲು ಎಳೆಯೋದೇ ಕೆಲಸ ಅಲ್ಲ, ನಾನೇನು ಬಾಯಿ ಹೇಳಕ್ಕೆ ಬಂದಿರಲಿಲ್ಲ. ಅಂದ್ರೆ ಅತ್ತಿಗೆ ಮಾವಾಗ ಸ್ಕೂಟಿ ಆದ್ರೆ ಬರೋಬ್ಬರ ಆಕೈತಿ. ಅದಕ್ಕೆ ಮಾವಂತೂ ಏನು ಕಾರ್ ಗಾಡಿ ಹೊಡ್ಯಕ್ಕೆ ಬರಲ್ಲಲ್ಲ, ಸ್ಕೂಟಿ ಮೇಲಾರು ಕರ್ಕೊಂಡು ಹೋಗ್ಕಾರ ಅತ್ತಿನ.
ಇಲ್ಲ, ಅಪ್ಪ ನಂಗೆ ನಿನ್ನೆ ರಾತ್ರಿ ಹೇಳ್ದ, ಮತ್ತು ಅವ್ವನೂ ಹೇಳಿದ್ಲಲ್ಲ, ಇಷ್ಟೆಲ್ಲ ಅಡುಗೆ ಯಾಕೆ ಮಾಡ್ಯಾರ ಅಂತ ಕೇಳೋಣ ಹೇಳಿಲ್ಲ. ಮತ್ತು ನನಗೆ ಮತ್ತು ಮನೆಯವ್ರಿಗೆ ಹೇಳ್ದೆ ಹೆಂಗೂ ಕಳ. ಆಯ್ತು, ಹೋಗಿ ಬರಲಿ. ಅತ್ತ ಬರುವಾಗ ಲಕ್ಷ್ಮೀನ ಕರ್ಕೊಂಬಂದ್ಬಿಡೋಣ. ಹ್ಞೂ, ಹೊಲಸ ಹಾಳಾದವ್ರ ಮನೆಗೆ ಕೊಟ್ಟು ಹೋಗಿ ಅಕ್ಕನ ಮಾತಾಡ್ಸಂಗೆ ಬಿಡ್ದಂಗೆ ಹಂಗಾಗೈತೆ ನಮ್ಮ ಬಾಳೆ. ವೈನಿ, ಬರುವಾಗ ಅಕ್ಕನ ಕರ್ಕೊಂಬ ಅಂದ್ಬಿಡ್ರಿ. ಒಂದು 2 ದಿನ ಪಾಪಕ್ಕಿ ಜೊತೆ ನಮ್ಗೆ ಇರ್ಬೇಕನ್ನೋ ಆಸೆ ಐತಿ.
ಆಯ್ತಾಯ್ತು, ಅಷ್ಟೇ ಹೇಳ್ತೇನೆ ತಗೋ. ಈಗ ಹೊಂಟಾರ ಅವ್ರು.
ಹ್ಞೂ.
ಬಾಯ್ ರೀ.
ಹ್ಞೂ, ಬಾಯ್. ಅಪ್ಪ, ಇನ್ನೊಂದು ಬಾಯಿಗಳು ಇರ್ತಾವೆ ನೋಡಿ, ಹೇಳ್ಕೊಳ್ಬೇಕಾರೆ ನಾನು ಸೈಡಿಗೆ ಹೋಗ್ತೀನಿ.
ಲೇ ಮಂಜು, ಹೋಗೋ.
ಏಯ್, ಏನೇ ಇದು ಐಶ್ವರ್ಯ, ಅವ್ನು ನಿನ್ನ ಮೈದ್ನ ಲೇಗಿ ಅಂತೀಯಲ್ಲ?
ರೀ, ನಾವು ಫ್ರೆಂಡ್ಲಿ ಆಗಿದ್ದೀವಿ. ಅವರು ನನ್ನ ಫ್ರೆಂಡ್ ಇದ್ದಂಗೆ. ನಾನು ಅವ್ನಿಗೆ ಲೇನು ಅಂತೀನಿ, ಬಾರೋ ಅಂತೀನಿ, ಹೋಗೋ ಅಂತೀನಿ. ಅದರಲ್ಲೂ ಒಂದು ನನಗೆ ಮಗ ಇದ್ದಂಗೆ, ನಾನು ಬೇಕಾದ ಕರಿಬೋದನು ಅಲ್ಪ ಮಂಜು?
ಹ್ಞೂ, ಹೌದು ವೈನಿ, ಆಯಿತು. ನೀವು ಏನು ಕರೆದ್ರು ನಂಗೆ ಖುಷಿನೇ. ಹ್ಞೂ, ಪ್ರೀತಿಯಿಂದ ಕರಿತೀರಲ್ಲ ಅಷ್ಟೇ ಸಾಕು. ಸರಿ, ನಾ ಬರ್ತೀನಿ, ಹೇಳಿ ಆಕೈತಿ. ಅಲ್ಲಿ ಒಬ್ರಿಗೆ ಹೇಳಿ ಬಂದಿದ್ದೀನಿ.
ಹ್ಞೂ, ಹೊಸ ಅಂಗಡಿಗೆ ಆಲ್ the best.
Thanks ಅದಕ್ಕೆ ವೈನಿ. ಬಾಬಾ ಏನಾಕಿ ಜೊತೆ ಮಾತಾಡ್ಕೊಂಡು ನಿಂತ್ರೆ 10 ಗಂಟೆ ಮೇಲೆ ಆಗಿ ಹೋಗ್ತೈತಿ.
ಹ್ಞೂ, ನನ್ನ ಗಂಡನ್ಗೆ ಆತುರ ಜಾಸ್ತಿ, ಆತುರ ಕಾತುರ.
ಬಂದೇನ ಎಷ್ಟೊತ್ತ ಶಾರದಿ?
ಬನ್ರಿ ಬನ್ನಿ.
ಈ ಹೆಂಗಸರು ಎಲ್ಲಾರ ಹೊರಗೆ ಹೋಗಲಿ, ಒಂದು ತಾಸು ಮುಂದೆ ಕನ್ನಡಿ ಮುಂದೆ ನಿಂತು ಬಿಡ್ತಾರೆ, ಆಗೋದೇ ಇಲ್ಲ. ಅಲ್ಲ, ಈಕಿ ಹೋದ ಕನ್ನಡಿ ಮುಂದೆ ನಿಂತಾಗಿಂದ ನಾವು ಹೊಳ್ಳಿ ಜಳಕ ಮಾಡಿ ಅರ್ಬಿ ಹಾಕೊಂಡು ಅಡುಗೆ ಮನ್ಯಾಗ ಕಟ್ಟಿಟ್ಟು ಜ್ವಾಡ್ನಿ ಎಲ್ಲ ತೊಗೊಂಡು ಬಂದು ಬಾಗಲ್ದಾಗಿಟ್ಟು ಎಲ್ಲ ಮಾಡ್ರು ಈಕಿದು ಇನ್ನೂ ಆಗ್ವಾತ.
ಮಾವ, ಅಲ್ಲ ಅತ್ತಿಗೆ ಬೈಯಾಕತ್ತೀರಲ್ಲ, ಎಲ್ಲ ಅಡುಗೆ ಮನ್ಯಾಗ ಎಲ್ಲ ಮಾಡ್ಬೇಕು, ಹೊಂದಿಸ್ಬೇಕು. ಏನು ತ್ವಾಡೆ ಏನು ಅಡಿಗೆ ಎಲ್ಲ ಹೊಂದಿಸಿ ಮಾಡಿ ಕಟ್ಟಿ ಅವ್ನು ತೆಗೆದಿಟ್ಟು ಹಾಂ, ಹೋಗಿ ಅದನ್ನೆಲ್ಲ ಕ್ವಾನಿ ಎಲ್ಲ ಹಸನು ಮಾಡಿ ಎಲ್ಲ ಮಾಡಿಕೊಂಡು ಹೆಂಗಸರು ಹೋಗಿ ಸೀರೆ ಉಟ್ಕೊಂಡು ರೆಡಿ ಆಗ್ಬೇಕು. ಗಂಡಸರು ಹಾಗಿಲ್ಲ ಮಾವ, ಪಟ ಪಟ ಹೊಕ್ಕಾರ. ಒಂದು ಎರಡು ಚರ್ಗಿ ಮನ್ಯಾಗ ಏನು ಆಗೈತಿ ಬಿಟ್ಟೈತಿ ಏನೂ ನೋಡುದಿಲ್ಲ. ಒಂದು ಎರಡು ಚರ್ಗಿ ಸುರ್ಕೊಂಡಾರನ ಅಂದ್ರೆ ಪಟ್ನ ಒಂದು ಪ್ಯಾಂಟ್ ಹಂಗೆ ಹಾಕೊಂಡು ನಡಿ ಹೋಗುನ ಆತ, ನಡಿ ಹೋಗುನ ಆತ ನಿಂತು ಬಿಡ್ತಾರೆ. ಗಂಡಸರ್ದು ಇದ ಕೆಲಸ, ಹೆಂಗಸರು ಹ್ಞೂ ಬನ್ರಿ ಬನ್ರಿ ಅನ್ನೋ ಕೆಲಸನ. ಯಾಕಂದ್ರೆ ಪಾಪವು ಸೀರೆ ಉಟ್ಕೋಬೇಕು, ಹ್ಞೂ ಅವನ್ನೆಲ್ಲ ನೀರಿಗೆ ಮಾಡ್ಕೋಬೇಕು, ಪಿನ್ ಹಚ್ಕೋಬೇಕು, ತೊಡೆ ಇರ್ತತನ. ಮತ್ತು ನಿಮ್ಮ ತಲೆ ಕೂಡ ಚಿಂತೆ ಇರ್ತದೆ. ಒಂದು ಹನಿಗೆ ತೊಗೊಂಡು ಹಿಂಗೆ ಹಿಂಗೆ ಮಾಡೋದು ಮುಗೀತು. ನಾವು ಒಂದು ಜುಟ್ಲ ಹಾಕೋಬೇಕು, ಎಲ್ಲ ಕಂಟಿ ಬಿಡಿಸ್ಕೋಬೇಕು. ಹ್ಞೂ ಒಂದು ಟಿಕ್ಲಿ ಹಚ್ಕೋದ್ರು ಬೈತಾರೆ ಮರತ್ರ, ಕೈಯ ಬಳಿ ಹಾಕೋದ್ರು ಬೈತಾರೆ, ಒಂದು ಗಸಕನ ಕಿವ್ಯಾನ ಹಾಕೋದ್ರು ಬೈತಾರೆ, ಒಂದು ಮೂಗ್ಮಟ್ಟಿಲ್ಲಂದ್ರೂ ಬೈತಾರೆ. ಎಲ್ಲ ನೋಡ್ಕೋಬೇಕು, ಏನಾರ ಐತೋ ಇಲ್ಲೋ, ಬಿಟ್ಟವೋ ಇಲ್ಲೋ, ಹಾಂ ಏನಾರ ಹಾಕೊಂಡವೋ ಇಲ್ಲೋ, ಪ್ರತಿ ಒಂದನ್ನು ನೋಡ್ಕೊಂಡು ಮಾಡ್ಕೊಂಡನ ಹೋಗ್ಬೇಕು ಹೆಂಗಸರು. ಹಂಗದು ಹೋದ್ರೆ ಇದಕ್ಕೇನು ಬಂದೈತೆ, ಇದಕ್ಕೆ ದುರ್ಗನ ಬ್ಯಾನೆ ಟಿಕ್ಲಿ ಹಚ್ಕೊಂಡಿಲ್ಲ, ಹಾಂ ಹಂಗೆ ಹೋಗುದು ಇದು ಮೆರ್ಕೊಂತ ಅಂತಾರೆ. ಅದಕ್ಕೆ ಮಾವ ಹೆಣ್ಮಕ್ಳ ಕಷ್ಟ ನೀವು ಅರ್ಥ ಮಾಡ್ಕೋಬೇಕು. ಹಂಗೆ ಗಸ ಗಸಕ್ನ ಬಾ ಬಾ ಅಂದ್ರೆ ಅವರು ಏನು ಖಾಲಿ ಇರ್ತಾರನ? ನೀವು ಎಲ್ಲಾರ ಹೊಂಟಾಗ ನೀವು ಖಾಲಿ ಇರಲ್ಲ, ಹೊರಗೆ ದುಡಿಯಾಕೆ ಹೋಗ್ತೀರಿ. ಎಲ್ಲಾರ ಹೊಂಟಾಗ ಮಾತ್ರ ಖಾಲಿ ಇರ್ತಾರಲ್ಲ, ಜಳಕ ಮಾಡಿ ಅರ್ಬಿ ಹಾಕೊಂಡು ನಿಂತು ಬಿಡ್ತೀರಿ. ಆದ್ರೆ ಹೆಣ್ಮಕ್ಳು ಹಂಗಲ್ಲಲ್ಲ, ಎಲ್ಲಾರ ಹೊಂಟಾಗ ಅವ್ರದ್ದು ಮುದ್ದ ಮೈ ಬಗ್ಸಿ ಮಾಡುವಷ್ಟು ಕೆಲಸ ಇರ್ತೈತಿ. ಹ್ಞೂ.
ಹೌದವ್ವ ಹೌದು. ಅತ್ತಿನ ಎಲ್ಲಿ ಬಿಟ್ಟು ಕೊಡ್ತಿ ಮುದ್ದಿನ ಸೊಸಿಯ? ಆತಾತು, ಮನ್ಯಾಗ ಒಬ್ಬಾಕಿರ್ತಿ, ಹುಷಾರಿನ? ಯಾರು ಬಂದರೂ ಮನೆ ಒಳಗೆ ಬಿಟ್ಕೊಳಕ್ ಹೋಗ್ಬೇಡ.
ಹ್ಞೂ ಆಯ್ತು ಮಾವ, you go, I am take, bye bye.
<laughs> ಹ್ಞೂ, ಮಹಾರಾಣಿಯವ್ರು ಬಂದರು.
ನಡೀರಿ ಹೋಗು ನಿನ್ನ.
ಬರ್ರಿ ಮೇಡಮ್ ಬರ್ರಿ, ಕುಂಡಿರ್ತೀರಿ ಗಾಡಿಗೆ?
ಹ್ಞೂ ಕುಂಡಿರ್ತೇನೆ ನಡೀರಿ ಮಾವ, ಸಾವಕಾಶ ಹತ್ರಿ. ವಾವ್ ಸೂಪರ್ ಮಾವ, ಸೂಪರ್ ಅತ್ತೆ. ಗಾಡಿ ಸ್ಟಾರ್ಟ್ ಮಾಡಿ ಮಾವ. ಏನ
<laughs> ಆಯ್ತಾಯ್ತು, ನಾವು ಬರ್ತೀವಿ. ಮನ್ಯಾಗ ಒಬ್ಬಾಕಿರ್ತೀವಿ, ಹುಷಾರು.
ಹುಷಾರೇನ್ರ ಐಶ್ವರ್ಯ, ಮತ್ತೆ ಅಲ್ಲಿ ಇಲ್ಲಿ ಹೋಗಕ್ಕೆ ಹೋಗ್ಬೇಡ ಏನ, ಹುಷಾರಾಗಿರು. ಹಾಂ ಬರೋನು. ಹ್ಞೂ ಮಾವ ಹುಷಾರಾಗಿರ್ತೀನಿ. ಹ್ಞೂ ಅತ್ತೆ. ನಮ್ಮ ಅತ್ತಿಗೆ ಮಗಳ ಮನೆಗೆ ಹೊಂಟನ ಅನ್ನೋದು ಅಷ್ಟು ಖುಷಿ. ಹ್ಞೂ ಇದೇ ಥರ ನಮ್ಮ ಮಾವ ಅತ್ತಿ ಈ ಮನೆ ಸಂಸಾರ ಖುಷಿಯಾಗಿದ್ರೆ ಎಷ್ಟು ಚಂದ ಇರ್ತೈತಲ್ಲ. ನನ್ನನ್ನು ಕ್ಷಮಿಸ್ಬಿಡ್ರಿ, ಒಟ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಫೋನ್ ಫುಲ್ ಸ್ಟೋರೇಜ್ ಆಗಿ ವೀಡಿಯೋನ ತೊಗೋತಾ ಇರಲಿಲ್ಲ. ಅದಕ್ಕಾಗಿ ಮನೆ ನನ್ನ ಎಲ್ಲ ಫೋಟೋಸು ವಿಡಿಯೋಸು ಎಲ್ಲ ಡಿಲೀಟ್ ಮಾಡಿದೆ. ಫೋನ್ ತೊಗೋಬೇಕು ಫೋನ್ ತೊಗೋಬೇಕು ಅಂದ್ಕೊಂಡೆ, ಆದರೆ ಏನು ಮಾಡೋದು, ನನಗೆ ದುಡ್ಡೇ ಇದಾಗಲಿಲ್ಲ, ಅಡ್ಜಸ್ಟ್ ಆಗಲಿಲ್ಲ. ದುಡ್ಡು ಸ್ವಲ್ಪ ಅಲ್ಲಿ ಇಲ್ಲಿ ಸಾಲ ತೆಗೆದು ಸೀರೆ ತೊಗೊಂಬಿಟ್ಟೆ. ಹಿಂಗಾಗಿ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ನಿಮ್ಮ ಮಾತೇ ಜಾಸ್ತಿ ಆಯ್ತು, ವೀಡಿಯೋನೇ ಹಾಕಲ್ಲ ಅಂತೀರ. ಅದಕ್ಕೆ ಫುಲ್ಲು ಸ್ಟೋರೇಜ್ ಆಗಿತ್ತು. ಇದ್ದಿದ್ದು ಫೋಟೋ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಫೋನೆಲ್ಲ ಫುಲ್ಲು ಕ್ಲಿಯರ್ ಚಾಟ್ ಹೊಡೆದು ಆಮೇಲೆ ಹಿಂದಾಗಡ್ಸೆ ವೀಡಿಯೋ ಮಾಡಿದ್ರಾಯ್ತು ಅಂತ ಒಂದು ವೀಡಿಯೋ ಮಾಡಿ ಅದನ್ನು ಒಂದು ಎಕ್ಸ್ಪೋರ್ಟ್ ಮಾಡಿ, ಆಮೇಲೆ ಅದು ಎಕ್ಸ್ಪೋರ್ಟ್ ಆಗಿ ಅಪ್ಲೋಡ್ ಮಾಡಿ ಎಡಿಟ್ ಮಾಡಿ ಎಲ್ಲ ಅಪ್ಲೋಡ್ ಮಾಡಿ ಅದನ್ನು ಯೂಟ್ಯೂಬಲ್ಲಿ ಹಾಕಿದ ಮೇಲೆ ಆ ವಿಡಿಯೋ ಪಟ್ ಅಂತ ಡಿಲೀಟ್ ಮಾಡ್ಬೇಕು ನಾನು. ಡಿಲೀಟ್ ಮಾಡಲಿಲ್ಲ ಅಂದರೆ ಫೋನೇ ಆ್ಯಪ್ ಬಂದ್ ಆಗತೈತಿ, ಹಂಗೆ ಆಗತೈತಿ ಪ್ರಾಬ್ಲಮ್ ಆಗಿ. ಅದಕ್ಕೆ ಒಂದು ಸ್ವಲ್ಪ ಕ್ಷಮೆ ಇಲ್ಲರಿ, ಫೋನ್ ಹೊಸದು ತೊಗೊಳ್ತನ ಸ್ವಲ್ಪ ಪ್ರಾಬ್ಲಮ್ ಆಗತೈತಿ ಹೊರತು ವಿಡಿಯೋ ಏನು ಹಾಕ್ಬೇಕು ಅನ್ನೋದೇನಿಲ್ಲ. ನಿಮಗೆ ಕ್ಷಮೆ ಕೇಳಾಕತ್ತೀನಿ, ಯಾಕಂದರೆ ವಿಡಿಯೋ ಹಾಕಿಲ್ಲ ಅಂಥೇಳಿ. ಸಾರಿ ರೀ.
ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತೆ. ಸೀರೆ ಬೇಕಂದ್ರೂ ನೋಡ್ಬೋದು. ಇದು ಗುಲಾಬ್ ಜಾಮೂನ್ ಸಾರಿ ಅಂತೇಳಿ ಸಖತ್ತಾಗೈತೆ. ಕ್ವಾಲಿಟಿ ಮಾತ್ರ ನಂಬರ್ 1 ಐತೆ. ರೀಸನೇಬಲ್ ಪ್ರೈಸ್ ಒಳಗೆ ಕೊಡತ್ತೀನಿ, 1099 ರುಪೀಸ್ ಅಷ್ಟೇ ಐತಿ. ಸಾಡಿ ನೀವು ಕೈಯಾಗ ಮುಟ್ಟಿ ನೋಡಿದಾಗ ಗೊತ್ತಾಕತಿ ಎಷ್ಟು ಮಸ್ತ್ ಅದಾವ ಕ್ವಾಲಿಟಿ ಅಂತ. ಅಷ್ಟು ಶೈನಿಂಗ್ ಐತಿ, ಸ್ಮೂತ್ ಐತಿ, ಒಳ್ಳೆ ಕ್ವಾಲಿಟಿ ಸೀರೆ ತರ್ಸೇನಿ ರೀ. ಯಾರಿಗಾದ್ರೂ ಬೇಕಂದ್ರೆ ಇದು ವೆಲ್ವೆಟ್ ಅಲ್ಲ, ಸಾಡಿ ಮಾತ್ರ ಸಾಫ್ಟ್ ಆಗೈತಿ, ಸಖತ್ತಾಗಿದಾವ. 5 ಕಲರ್ ಅದಾವ ಇದ್ರೊಳಗೆ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾರಂತ 9036882501ಗೆ ವಾಟ್ಸಪ್ ಮಾಡಿರಿ. ಮತ್ತು ಇವು ಬಂದು ನಿಮ್ಗೆ ಗೋಲ್ಡನ್ ಲೇಸಿನ ಸಾರಿ ಮಸ್ತ್ ಅದಾವ ನೋಡ್ರಿ. ಕ್ವಾಲಿಟಿ ಮಾತ್ರ ನಂಬರ್ 1 ಅದಾವ. ಲೇಸ್ ಕೂಡ ಅಷ್ಟೇ ವಾಷಬಲ್, ಬೇಕಾದಂಗೆ ನೀವು ಬಟ್ಟೆನ ವಾಶ್ ಮಾಡ್ಬೋದು, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಕಲರ್ ಹೋಗೋದಿಲ್ಲ, ಏನಿಲ್ಲ. ಅಷ್ಟು ಮಸ್ತ್ ಅರ್ಬಿ ಅದಾವೆ. ಬರೀ 700 ರೂಪಾಯಿ ರೀ. ಎಷ್ಟು ನೀವು ಆನ್ಲೈನಾಗ ತೊಗೊಳಕ್ಕೆ ಹೋಗ್ರಿ, ಚಲೋ ಕ್ವಾಲಿಟಿ ಸೀರೆ ಬೇಕಂದ್ರೆ ನಿಮ್ಗೆ ಸ್ವಲ್ಪ ತುಟ್ಟಿನ ಬರ್ತಾವೆ. ಹಂಗೆ ಎತ್ತರ ತೆಳ್ಳಗಿರೋ ಬಟ್ಟೆ ಆದರೆ ನಿಮಗೆ ಇದು ಸಿಗ್ತಾವೆ. ಇದು ನೀತಾ ಅಂಬಾನಿಯವ್ರು ವೇರ್ ಮಾಡಿರೋಂಥ ಗೋಲ್ಡ್ ಸಾರಿ ಅಂತೇಳಿ ಟ್ರೆಂಡಿಂಗ್ ಒಳಗಿರೋದು. ಬರೀ 999 ರೂಪಾಯಿಗೆ ಐತಿ. 3 ಪೀಸ್ ಸಿಕ್ಕವ, ಬೇಕಂದ್ರೆ ಬುಕ್ ಮಾಡ್ಕೊಳ್ಳಿ. ಇದು ಚೆನ್ನಾಗೈತೆ. ಕರ್ಣ ಸೀರಿಯಲ್ ಒಳಗೆ ನಿಧಿ ಹಾಕ್ಕೊಂಡಿದ್ರು, ಅದಕ್ಕೆ ತರಿಸಿದ್ದೀನಿ. 550. ಇದು ಬಂದು ನೋಡಿರಿ, ಬ್ಲೌಸು ರಿಚ್ ಐತೆ, ಸಾರಿನೂ ರಿಚ್ ಐತೆ, ಫುಲ್ಲು ಸ್ಟೋನ್ ವರ್ಕ್ ಐತಿ. ಸಾಡಿ ಮಾತ್ರ ಇದ್ರ ಕಲರ್ ಒಳಗೆ 10 ಪೀಸ್ ಅದಾವ, ಬರೀ 800 ರೂಪಾಯಿ ರೀ. ನೋಡಿರಿ ಇಷ್ಟು ಪೀಸ್ ಅದಾವ. ಗುಲಾಬಿ 2 colour, green, black, blouse colour colour change ಬರ್ತಾವೆ. ಇದು ಬಂದು ಸಾಫ್ಟ್ ರಿಚ್ ಪಲ್ಲು ಸಾರಿ ಅಂತೇಳಿ ಮಸ್ತ್ ಅದಾವ. ಬರೀ 750 ರೂಪಾಯಿ ರೀ. ಫಿಕ್ಸ್ ರೇಟ್ ಇರ್ತಾವೆ, ಯಾರು ರೇಟ್ ಎಷ್ಟು ಏನು ಅಂತ ಕೇಳಕ್ಕೆ ಹೋಗ್ಬೇಡಿ. ಮೈಸೂರು ಸೆಮಿ ಸಿಲ್ಕ್ ಒಳಗೆ ಚೌಕ್ ಚೌಕ್ ಸಾರಿ ಒಳಗೆ ನಿಮ್ಗೆ ಮತ್ತು ಬುಟ್ಟ ಬುಟ್ಟ ಡಿಸೈನ್ ಅದಾವ, ವಿತ್ ವೈಟ್ ಕಲರ್ ಬ್ಲೌಸ್ ಅದಾವ ರೀ ಇವ. ಬರೀ 800 ರೂಪಾಯಿ ರೀ. ಮೈಸೂರು ಸೆಮಿ ಸಿಲ್ಕ್ ಸಾರಿ ಇವ. ಚೌಕ್ ಚೌಕ್ ಬಾಕ್ಸ್ ಬಂದೈತೆ ನೋಡ್ರಿ. ಈ ಥರ ಕ್ಲಿಯರಾಗಿ ತೋರಿಸ್ತೀನಿ. ಈ ಥರ ಚೌಕ್ ಚೌಕ್ ಬಾಕ್ಸ್ ಬಂದೈತಿ. ಒಂದು 4 ಸಾಡಿ ಹಿಂಗೆ ಅದಾವ, ಒಂದು 4 ಸಾಡಿ ಬೇರೆ ಥರ ಅದಾವ. ಇದ್ರೊಳಗೆ ಗೋಡಂಬಿದು ಡಿಸೈನ್ ಬಂದೈತಿ. ಮತ್ತು ನಿಮ್ಗೆ ವಿತ್ ಬ್ಲೌಸ್ ವೈಟ್ ಕಲರು, ಬರೀ 800 ರೂಪಾಯಿ ಸಾರಿ. ಸಾರಿ ಮಾತ್ರ ಸಖತ್ತಾಗಿದ್ದಾವ, ರಿಯಲಾಗಿ ನೋಡ್ಬೋದು ನೀವು. ಮಸ್ತ್ ಅದಾವ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗದಾವ, ನಂಬರ್ 1. ಈ ಥರ ಎಲ್ಲ ಕಲೆಕ್ಷನ್ಗಳನ್ನ ಚೆನ್ನಾಗಿ ಹಾಕ್ಸೇನಿ. ಮತ್ತು ಪ್ರೈಸ್ ಕಮ್ಮಿ ಕೊಡ್ತೀರಾ ಕಮ್ಮಿ ಕೊಡ್ತೀರಾ ಅಂತ ಕೇಳಕ್ಕೆ ಹೋಗ್ಬೇಡಿ. ರೀಸ್ನೇಬಲ್ ಪ್ರೈಸ್ ಒಳಗೆ ಇಟ್ಟೀನಿ, ಏನು ನಾನು ಕಾಸ್ಟ್ಲಿ ಇಟ್ಟಿಲ್ಲ. ಮತ್ತು ನಿಮ್ಗೆ ಮೈಸೂರು ಸೆಮಿ ಸಿಲ್ಕ್ ಒಳಗೆ ಫಸ್ಟ್ ನಾನು ತರಿಸಿದ್ನಿ, ಅವ ಈಗ ಮತ್ತೆ ಬಂದಾವ ನೋಡಿರಿ ವೈಟ್ ಕಲರ್ ಬ್ಲೌಸ್ ಒಳಗೆ. ಇದ್ರೊಳಗೆ ನಿಮ್ಗೆ ಚಾಕ್ಲೇಟ್ ಹೋಗೇ ಬಿಡ್ತದೆ ತರಗೊಡ್ದ. ಇವು 4 ಪೀಸ್ ಉಳ್ದಾವು, 950 ರೂಪಾಯಿ ಕಮ್ಮಿ ಪ್ರೈಸ್ ಒಳಗೆ ಅದಾವ. ಬಡ ಬಡ ಬುಕ್ ಮಾಡ್ಕೊರಿ. ಗುಲಾಬಿ ಅಂತೂ ಮಸ್ತ್ ಐತಿ ನೋಡಿರಿ, ಬುಕ್ ಮಾಡ್ಕೊಳ್ಳಿ. ಇಳಕಲ್ ಸಾರಿ ಇವಂತೂ ಕ್ವಾಲಿಟಿ ರೇಷ್ಮೆ ಒಳಗೆ ಬಂದಾವ, ಸೂಪರ್ ರೇಷ್ಮೆ ಒಳಗೆ ಕ್ವಾಲಿಟಿ ಅದಾವ. ಸಾರಿ ಮಾತ್ರ ಸಖತ್ ಅದಾವ. ಇಳಕಲ್ ಒಳಗೆ ನಿಮ್ಗೆ ಬೇರೆ ಬೇರೆ ಎಲ್ಲ ಥರ ಸಿಗ್ತಾವೆ, ಲೋ ಕ್ವಾಲಿಟಿ ಒಳಗೂ ಸಿಗ್ತಾವೆ 500 ರೂಪಾಯಿ ತನಕ. ಆದರೆ ಇವು ಚಲೋ ಕ್ವಾಲಿಟಿ ಇರೋದ್ರಿಂದ, ಸ್ವಲ್ಪ ರೇಷ್ಮೆ ಜರಿ ಇರೋದ್ರಿಂದ 1000 ರೂಪಾಯಿ ಕೊಡಾಕತ್ತೀನಿ. ಮಿಸ್ ಮಾಡಬೇಡಿ. ಬಾಯ್.